Hi friends, welcome back to Family Ruchi. Kanakadhara ಸ್ತೋತ್ರವು ಮಹಾಲಕ್ಷ್ಮಿಗೆ ಸಮರ್ಪಿತವಾದ ಸ್ತೋತ್ರವಾಗಿದ್ದು, ಇನ್ನು ಕನಕ ಎಂದರೆ ಚಿನ್ನ ಅಥವಾ ಸಂಪತ್ತು ಮತ್ತು ದಾರ ಎಂದರೆ ಧಾರಣೆ ಅಥವಾ ಹಿಡಿದಿರುವಾಕೆ ಎಂದರ್ಥ. ಶಂಕರಾಚಾರ್ಯರು ರಚಿಸಿದ ಕನಕಧಾರ ಸ್ತೋತ್ರದ ಮಹಿಮೆ. ಇನ್ನು ಕನಕಧಾರ ಸ್ತೋತ್ರವನ್ನು ಪಠಿಸುವ ಮುನ್ನ ಪಾಲಿಸಬೇಕಾದ ಕೆಲವೊಂದು ನಿಯಮಗಳು, ಇನ್ನು ಯಾವ ಯಾವ ಸಮಯದಲ್ಲಿ ಮತ್ತು ಯಾವ ರೀತಿ ಕನಕಧಾರ ಸ್ತೋತ್ರವನ್ನು ಪಾರಾಯಣ ಮಾಡುವುದರಿಂದ ಪ್ರಾಪ್ತಿಯಾಗುವ ವಿವಿಧ ಬಗೆಯ ಫಲಗಳ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಂಡ್ವರೆಗೆ ನೋಡಿ. ಇನ್ನು ವಿಡಿಯೋ ಇಷ್ಟ ಆಗಿದ್ದರೆ ಈಗಲೇ ವಿಡಿಯೋನ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ಗೆ ವಿಡಿಯೋನ ಶೇರ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಕನಕಧಾರ ಸ್ತೋತ್ರದ ರಚನೆ ಹಿಂದೆ ಒಂದು ಅದ್ಭುತವಾದ ಕಥೆ ಇದೆ. ಏನಪ್ಪ ಅಂದರೆ, ಶಂಕರಾಚಾರ್ಯರು ಒಮ್ಮೆ ಭಿಕ್ಷಾಟನೆಗೆ ಹೋದಾಗ ಒಂದು ಬಡ ಮಹಿಳೆಯ ಮನೆಯ ಮುಂದೆ ಭಿಕ್ಷೆಗಾಗಿ ನಿಂತರು. ಆಗ ಆ ಮಹಿಳೆಯು, ನಿಮಗೆ ಭಿಕ್ಷೆ ಕೊಡಲು ನನ್ನ ಬಳಿ ಏನೂ ಇಲ್ಲ, ನಾನು ಅತ್ಯಂತ ಬಡತನ ಮತ್ತು ದಾರಿದ್ರ್ಯದಲ್ಲಿದ್ದೇನೆ ಅಂತ ಹೇಳ್ತಾಳೆ. ನಮ್ಮ ಮನೆ ದೇವರಿಗೆ ನೈವೇದ್ಯ ಮಾಡಿರುವ ಒಂದೇ ಒಂದು ನಲ್ಲಿಕಾಯಿಯನ್ನು ನಿಮಗೆ ನೀಡುತ್ತಿದ್ದೇನೆ, ಸ್ವೀಕರಿಸಿ ಎಂದು ಶಂಕರಾಚಾರ್ಯರ ಬಳಿ ಆಕೆಯ ನೋವನ್ನು ತೋಡಿಕೊಳ್ಳುತ್ತಾಳೆ. ಅದನ್ನು ಗಮನಿಸಿದ ಶಂಕರಾಚಾರ್ಯರು ಆಕೆಯ ದುಃಖಕ್ಕೆ ಮರುಗಿ ಆ ಕ್ಷಣವೇ ಜಗನ್ಮಾತೆಯಾದ ಮಹಾಲಕ್ಷ್ಮಿಯನ್ನು ಕುರಿತು ಈ ಒಂದು ಕನಕಧಾರ ಸ್ತೋತ್ರವನ್ನು ರಚನೆ ಮಾಡಿ ಬಂಗಾರದ ನಲ್ಲಿಕಾಯಿಯ ವರ್ಷಧಾರೆಯನ್ನು ಸುರಿಸುತ್ತಾರೆ. ಕನಕಧಾರ ಸ್ತೋತ್ರವು ಅಷ್ಟದರಿದ್ರವನ್ನು ನೀಗುವುದರ ಸಂಕೇತವಾಗಿದೆ. ಯಾರು ಕಠಿಣ ದಾರಿದ್ರ್ಯ ಮತ್ತು ಬಡತನದಲ್ಲಿ ಮುಳುಗಿರ್ತಾರೋ ಅಂಥವರು ಅತ್ಯಂತ ಶ್ರದ್ಧೆ ಮತ್ತು ಭಕ್ತಿಯಿಂದ ಜಗನ್ಮಾತೆಯಾದ ಮಹಾಲಕ್ಷ್ಮಿಗೆ ಸಮರ್ಪಿತವಾದ ಕನಕಧಾರ ಸ್ತೋತ್ರವನ್ನು ಪಠಣೆ ಮಾಡಿದರೆ ಕಷ್ಟಗಳು ದೂರವಾಗಿ ಅಷ್ಟೈಶ್ವರ್ಯ ನಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಇನ್ನು ಧನ ಕನಕ ವಸ್ತು ವಾಹನಾದಿ ವಿಶೇಷ ಫಲಗಳು, ಯಶಸ್ಸು, ಸೌಭಾಗ್ಯ, ಸರ್ವತ್ರ ವಿಜಯವನ್ನು ದಯಪಾಲಿಸುವ ಮಹಾಕಾಮಧೇನುವೇ ಈ ಕನಕಧಾರ ಸ್ತೋತ್ರ. ಇನ್ನು ಜ್ಯೋತಿಷ್ ಶಾಸ್ತ್ರದ ಪ್ರಕಾರ ಯಾರ ಜಾತಕದಲ್ಲಿ ಲಗ್ನದಲ್ಲಿ ಆಗಲಿ, ರಾಶಿಯಲ್ಲಾಗಲಿ ಅಥವಾ ಸ್ವಯಂ ಅವರಿಗೆ ಶನಿ ದೃಷ್ಟಿಯಾಗಲಿ ಅಥವಾ ಕುಜನ ದೃಷ್ಟಿಯಾಗಲಿ ಇದ್ದಂಥ ಪಕ್ಷದಲ್ಲಿ ಅವರಿಗೆ ಬಡತನ ಮತ್ತು ದಾರಿದ್ರ್ಯ ಬರುವಂಥ ಸಾಧ್ಯತೆ ಇರುತ್ತದೆ. ಅಂಥವರು ವಿಶೇಷವಾಗಿ ಕನಕಧಾರ ಸ್ತೋತ್ರವನ್ನು ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ, ಅಮಾವಾಸ್ಯೆ ಮತ್ತು ಪೌರ್ಣಮಿಯಲ್ಲಿ ಅತ್ಯಂತ ಶ್ರದ್ಧೆ ಮತ್ತು ಭಕ್ತಿಯಿಂದ ಪಠಣೆ ಮಾಡಿದರೆ ಅವರಿಗೆ ಇರುವಂಥ ಎಲ್ಲ ದಾರಿದ್ರ್ಯ ಮತ್ತು ದುಃಖಗಳು ತೊಲಗಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತದೆ.
ಕನಕಧಾರ ಸ್ತೋತ್ರವನ್ನು ಪಠಿಸುವ ಮುನ್ನ ಸ್ನಾನ ಮಾಡಿ ಶುದ್ಧವಾದ ಮತ್ತು ಸಡಿಲವಾದ ಬಟ್ಟೆಯನ್ನು ಧರಿಸಬೇಕು. ಸ್ತೋತ್ರವನ್ನು ಪಠಿಸಲು ನಿಮಗಿಷ್ಟವಾದ ಭಂಗಿಯಲ್ಲಿ ಕುಳಿತುಕೊಳ್ಳಿ. ನೆಲದ ಮೇಲೆ ಕುಳಿತುಕೊಳ್ಳಲು ಸಾಧ್ಯವಾಗದವರು ಕುರ್ಚಿ ಮೇಲೆ ಅಥವಾ ಸೋಫಾ ಮೇಲೆ ಕುಳಿತುಕೊಳ್ಳಬಹುದು. ಇನ್ನು ಈ ಸ್ತೋತ್ರವನ್ನು ಪಠಿಸಲು ಆರಂಭಿಸಿದ ನಲವತ್ತೊಂದು ದಿನಗಳಲ್ಲೇ ಸ್ತೋತ್ರದ ಮಹಿಮೆ ಅಥವಾ ಪರಿಹಾರವನ್ನು ಕಾಣಬಹುದು. ಕನಕಧಾರ ಸ್ತೋತ್ರವು ಶಕ್ತಿಯುತ ಸ್ತೋತ್ರವಾಗಿದ್ದು, ಈ ಸ್ತೋತ್ರವನ್ನು ಶ್ರದ್ಧೆ, ಭಕ್ತಿ ಮತ್ತು ಗೌರವದಿಂದ ಪಠಿಸಬೇಕು. ಇನ್ನು ಕನಕಧಾರ ಸ್ತೋತ್ರದ ಅಭ್ಯಾಸವನ್ನು ನೀವು ದೀಪಾವಳಿ ಹಬ್ಬದ ದಿನದಿಂದ ಸ್ಟಾರ್ಟ್ ಮಾಡ್ಬೋದು ಅಥವಾ ಯಾವುದೇ ಮಾಸದ ಶುಕ್ಲ ಪಕ್ಷದ ಗುರುವಾರದಿಂದ ಪ್ರಾರಂಭಿಸಬೇಕು. ಇನ್ನು ನೀವು ಗೃಹಿಣಿ ಅಥವಾ ಉದ್ಯೋಗ ಅಥವಾ ವ್ಯವಹಾರದಲ್ಲಿ ತೊಡಗಿದ್ದರೆ ಪೂರ್ವಕ್ಕೆ ಕುಳಿತು ಕನಕಧಾರ ಸ್ತೋತ್ರವನ್ನು ಪಠಿಸಬೇಕು. ಇನ್ನು ನೀವು ಫ್ಯಾಷನ್ ಅಥವಾ ಸೌಂದರ್ಯಕ್ಕೆ ಸಂಬಂಧಿಸಿದ ಉದ್ಯೋಗವನ್ನು ಮಾಡುತ್ತಿದ್ದರೆ ಅಥವಾ ಮಾಧ್ಯಮದಲ್ಲಿ ಅಂದರೆ ಮೀಡಿಯಾದಲ್ಲಿ ಕೆಲಸ ಮಾಡುತ್ತಿದ್ದರೆ ಅಥವಾ ಕಲಾಕ್ಷೇತ್ರದಲ್ಲಿ ಅಥವಾ ಹೋಟೆಲ್ ಇನ್ನಿತರ ಬೆಂಕಿಗೆ ಸಂಬಂಧಿಸಿದ ಕೆಲಸದಲ್ಲಿ ತೊಡಗಿದರೆ ಪಶ್ಚಿಮ ದಿಕ್ಕಿಗೆ ಕುಳಿತು ಕನಕಧಾರ ಸ್ತೋತ್ರವನ್ನು ಪಠಿಸಬೇಕು. ಇನ್ನು ನೀವು ವೈದ್ಯಕೀಯ ಕ್ಷೇತ್ರದಲ್ಲಿ ಉದ್ಯೋಗ ಮಾಡುತ್ತಿದ್ದರೆ ಅಥವಾ ವಿದ್ಯಾರ್ಥಿಗಳಾಗಿದ್ದರೆ ಅಥವಾ ಕೃಷಿಯಲ್ಲಿ ತೊಡಗಿದ್ರೆ ಉತ್ತರಕ್ಕೆ ಮುಖ ಮಾಡಿ ಕುಳಿತು ಕನಕಧಾರ ಸ್ತೋತ್ರವನ್ನು ಪಾರಾಯಣ ಮಾಡಬೇಕಾಗತ್ತೆ. ನೀವಿನ್ನೇನಾದರೂ ಒಂದು ವೇಳೆ ಕಮ್ಮಾರರು, ತೈಲ, ಸರ್ಕಾರಿ ವಲಯದಲ್ಲಿ ಸಾಮಾಜಿಕ ಸೇವೆಗೆ ಸಂಬಂಧಿಸಿದ ಕ್ಷೇತ್ರಗಳಲ್ಲಿ ತೊಡಗಿದ್ರೆ ಅಂಥವರು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಕುಳಿತು ಪಾರಾಯಣ ಮಾಡಬೇಕು. ಇನ್ನು ಯಾರು ಕನಕಧಾರ ಸ್ತೋತ್ರವನ್ನು ಪ್ರತಿದಿನ ಪಾರಾಯಣ ಮಾಡಿ ಶ್ರೀ ಮಹಾಲಕ್ಷ್ಮಿ ದೇವಿಗೆ ಪೂಜೆಯನ್ನು ಮಾಡ್ತಾರೋ ಅವರಿಗೆ ಜೀವನದಲ್ಲಿ ದಾರಿದ್ರ್ಯವು ಬರುವುದೇ ಇಲ್ಲ. ಇನ್ನು ಯಾರು ಶ್ರೀ ಕನಕಧಾರ ಸ್ತೋತ್ರವನ್ನು ಪಾರಾಯಣ ಮಾಡಿ ಪೂಜೆಯನ್ನು ಮಾಡಿ ಸುಮಂಗಳಿಯರಿಗೆ ಅರಿಶಿನ ಕುಂಕುಮ ಕೊಟ್ಟು ತಾಂಬೂಲವನ್ನು ಕೊಟ್ಟು ನಮಸ್ಕಾರವನ್ನು ಮಾಡ್ತಾರೋ ಅವರಿಗೆ ನಿತ್ಯ ದಾರಿದ್ರ್ಯ ನಿವಾರಣೆಯಾಗುತ್ತದೆ. ಇನ್ನು ಯಾರು ಪ್ರತಿದಿನ ಸಾಯಂಕಾಲ ಗೋಧೂಳಿ ಲಗ್ನದಲ್ಲಿ ಅಂದರೆ ಐದು ನಲವತ್ತೈದರಿಂದ ಆರು ಇಪ್ಪತ್ತರ ಒಳಗೆ ಕನಕಧಾರ ಸ್ತೋತ್ರವನ್ನು ಪಾರಾಯಣ ಮಾಡಿ ಶ್ರೀ ಮಹಾಲಕ್ಷ್ಮಿಯನ್ನು ಪೂಜಿಸಿದರೆ ಅವರಿಗೆ ಅಷ್ಟನಿಧಿ ಪ್ರಾಪ್ತಿಯಾಗುತ್ತದೆ. ಇನ್ನು ಯಾರು ಪ್ರತಿ ಶುಕ್ರವಾರ ಕನಕಧಾರ ಸ್ತೋತ್ರವನ್ನು ಪಾರಾಯಣ ಮಾಡಿ ಸುಮಂಗಲಿಯರಿಗೆ ಪಾನ್ಕ, ಕೋಸಂಬರಿ, ತಾಂಬೂಲವನ್ನು ದಾನ ಮಾಡ್ತಾರೋ ಅವರಿಗೆ ದೇವಿಯ ಪೂರ್ಣ ಅನುಗ್ರಹವಾಗಿ ಸಮಸ್ತ ಸ್ತ್ರೀ ದೋಷ, ಸ್ತ್ರೀ ಶಾಪ ನಿವಾರಣೆಯಾಗಿ ಅಷ್ಟನಿಧಿ ನವನಿಧಿ ಪ್ರಾಪ್ತಿಯಾಗಿ ಸಂತೋಷಮಯ ಜೀವನವನ್ನು ಅನುಭವಿಸುತ್ತಾರೆ. ಇನ್ನು ಯಾರು ಶ್ರೀ ಮಹಾಲಕ್ಷ್ಮಿ ವಿಗ್ರಹಕ್ಕೆ ಶ್ರೀ ಸೂಕ್ತದಿಂದ ಅಭಿಷೇಕವನ್ನು ಮಾಡಿ ಕನಕಧಾರ ಸ್ತೋತ್ರವನ್ನು ಪಾರಾಯಣ ಮಾಡಿ ಪೂಜಿಸುತ್ತಾರೋ ಅವರಿಗೆ ರಾಜಸತ್ಕಾರವು ಮತ್ತು ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಇನ್ನು ಯಾರು ಶುಕ್ರವಾರದ ದಿನ ಮಹಾಲಕ್ಷ್ಮಿ ದೇವಿಗೆ ಪೂಜೆಯನ್ನು ಮಾಡಿ ಕನಕಧಾರ ಸ್ತೋತ್ರವನ್ನು ಪಾರಾಯಣ ಮಾಡಿ ಸಂಕಲ್ಪ ಸಮೇತ ಮೊರದ ಬಾಗಿಣವನ್ನು ದಾನ ಮಾಡಿದರೆ ಕುಜದೋಷ ನಿವಾರಣೆಯಾಗುತ್ತದೆ. ಮತ್ತೆ ಒಂದು ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಂದಿಗೆ ಭೇಟಿಯಾಗ್ತೀನಿ. ಬಾಯ್.